ಅಥಣಿಯಲ್ಲಿ ಇಂದು ಅಥಣಿ ಪೊಲೀಸ್ ಠಾಣೆಯಲ್ಲಿ ಜನಸಂಪರ್ಕ ಸಭೆ ನಡೆಯಿತು ಬೆಳಗಾವಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಆದ ಮಾನ್ಯ ಎಸ್ಪಿ ರಾಮರಾಜನ್ ಅವರ ನೇತೃತ್ವದಲ್ಲಿ ಈ ಸಭೆ ಆಯೋಜನೆ ಮಾಡಲಾಗಿತ್ತು ಸಭೆಯಲ್ಲಿ ಸಾರ್ವಜನಿಕರ ಸಮಸ್ಥೆಗಳು ಕಾನೂನು ಮತ್ತು ಸುವ್ಯವಸ್ಥೆ ಅಪರಾಧ ನಿಯಂತ್ರಣ ಸೇರಿ ವಿವಿಧ ವಿಷಯಗಳ ಕುರಿತು ಚರ್ಚೆ ನಡೆಯಿತು ಸಾರ್ವಜನಿಕರಿಂದ ಬಂದ ದೂರುಗಳು ಹಾಗೂ ಸಲಹೆಗಳನ್ನು ಗಮನವಾಗಿ ಸಾರ್ವಜನಿಕರಿಂದ ಬಂದ ದೂರುಗಳು ಹಾಗೂ ಸಲಹೆಗಳನ್ನು ಗಮನಪೂರ್ವಕವಾಗಿ ಆಲಿಸಿದ ಎಸ್ಪಿ ರಾಮರಾಜನ್ ಅವರು ಸಮಸ್ಥೆಗಳಿಗೆ ತ್ವರಿತ ಪರಿಹಾರ ಒದಗಿಸುವ ಭರವಸೆ ಕೊಟ್ಟಿದ್ದಾರೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಸಭೆಯಲ್ಲಿ ಹಾಜರಿದ್ದರು ಇಲಾಖೆಯಲ್ಲಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಗವರ್ಮೆಂಟ್ ಗವರ್ನಲ್ಲಿ ಹಾಕಬೇಕಾಗಿರೋದು ಬಟ್ ನನ್ನದು ಗೊತ್ತಿದೆ ಇಲ್ಲಿ ಸಮಸ್ಯೆ ಭಾಳಷ್ಟು ಇರ್ತದೆ ಅವ್ರಿಗೆ ಕೆಲಸ ಒತ್ತಡ ಇನ್ಸ್ಪೆಕ್ಟರ್ಗಳಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳಲ್ಲಿ ಕೆಲಸ ಒತ್ತಡ ಸಿಕ್ಕಾಪಟ್ಟೆ ಒತ್ತಡ ಇರ್ತದೆ ವಿ ಆರ್ ಅಬಾರ್ ಅದಕ್ಕೆ ನಾವು ಕೂಡ ಖುಷಿ ಮಾಡ್ತೀವಿ ಇಲ್ಲಿ ಇರುವ ಸ್ಟ್ರೆಂತ್ ಅಥವಾ ಸ್ಯಾಂಕ್ಷನ್ ಸ್ಟ್ರೆಂತ್ ಇರ್ತದೆ ಬೈಕರ್ಸ್ ಇಲ್ಲಿ ಖುಷಿ ಮಾಡೋದು ಸರ್ ಪ್ರಮುಖವಾಗಿ ನೀವು ಕೊಡದೇನು ಆಕ್ಸಿಡೆಂಟ್ ಆಗ್ತಾ ಇರೋದು ಅದಕ್ಕೆ ಕಾರಣವೇ ಅಕ್ರಮವಾಗಿ ಹಳ್ಳಿಗಳಲ್ಲಿ ಸಾರಾಯಿ ಮಾಡಿ ಮಾಡ್ತಾ ಇದ್ದಾರಲ್ಲ ಅದಕ್ಕೊಂದು ಕಾರಣ ಅದಕ್ಕೆ ಅದರಿಂದ ವಿದ್ಯಾರ್ಥಿಗಳು ಅಷ್ಟ ಆಗಲ್ಲ ಗಲಾಟೆಗಳು ಸಹ ಜಾಸ್ತಿ ಆಗ್ತಾ ಇದೆ ಸರ್ ಅದ್ರ ಬಗ್ಗೆ ತಾವು ಯಾವ ರೀತಿ ಕ್ರಮಕ್ಕೆ ತಮ್ಮ ಇಲಾಖೆಯಿಂದ ಯೋಜನೆ ಮಾಡಿದೆ ಈಗ ನಾವು ಏನು ಹೇಳ್ತಾ ಇದೀವಿ ನೂರ ಕಾಲ್ ಮಾಡಿದ್ರೆ ಇ ಆರ್ ಎಸ್ ಎಸ್ ಗಾಡಿ ಅಂದರೆ ಎಲ್ಲ ಕಡೆ ನಿಂತ್ಕೊಂಡಿರ್ತದೆ ಈಗ ಪ್ರತಿಯೊಂದು ಸದಸ್ಯ ಪಕ್ಷೆ ಬರಬೇಕಾದ್ರೆ ನೀವು ಕಾಲ್ ಮಾಡಿದ ತಕ್ಷಣ ಇ ಆರ್ ಎಸ್ ಎಸ್ ನೀವು ಕಾಲ್ ಮಾಡ್ತಾರೆ ಅಂದರೆ ನನಗೆ ಪ್ರತಿ ದಿವಸ ರಿಪೋರ್ಟ್ ಬರ್ತದೆ ನೀವು ಏನು ಕಾಲ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತದೆ ಅವರ ಇಲಾಖೆಯಲ್ಲಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಸೊ ಇಲ್ಲಾಂದರೆ ಅದು ನನ್ನ ಲೋಡದಲ್ಲಿ ಇರ್ತದೆ ಮತ್ತು ಅದು ಬಾಯ್ಸ್ ನೀವು ಏನೇನು ಮಾತಾಡಿದ್ರೆ ಅದು ರೆಕಾರ್ಡ್ ಆಗುತ್ತದೆ ನಾಳೆ ಎವಿಡೆನ್ಸ್ ಆಗಿ ಯೂಸ್ ಆಗುತ್ತದೆ ಗಾಂಜಾ ಇರಲಿ ಗಾಂಜಾ ಅಥವಾ ಕರ್ಟಿಕ್ಲರ್ಲಿ ಗಾಂಜಾ ಬಗೆ ಇಶ್ಯೂ ಎ ಮಾಡಿದ್ದೀವಿ ಇವತ್ತು ನೈಟ್ ಬ್ಯಾಂಗ್ಳೂರಲ್ಲಿಂದ ಆಲ್ರೆಡಿ ನಾವು ಆರ್ಡ್ರ್ ಮಾಡ್ತೀವಿ ಇವತ್ತು ನೈಟ್ ಗಾಂಜಾ ಟೆಸ್ಟ್ ಮಾಡೋದು ಇಲ್ಲಿ ಕಳಿಸ್ತಾ ಇದ್ದಾರೆ ಸೊ ನಾಳೆ ಬೆಳಗಾವಿ ಬರ್ತದೆ ವಿತಿನ್ ಟು ತ್ರೀ ಡೇಸ್ ಎಲ್ಲ ಸ್ಟೇಷನ್ಗಳಿಗೂ ಕೊಡ್ತಾ ಯಾರು ಎಲ್ಲ ಅಲಾಟೆ ಮಾಡ್ತಾರೆ ಯಾವುದೇ ಸಮಸ್ಯೆ ಇರ್ತದೆ ಒಂದು ಡೌಟ್ ಇರ್ತದೆ ಅವ್ರ ಮೇಲ್ಗಡೆ ಎಲ್ಲ ಗಾಂಜಾ ಟೆಸ್ಟ್ ಮಾಡೋದಕ್ಕೆ ಇಮಿಡಿಯೇಟ್ಲಿ ತಕ್ಷಣ ಒಂದು ಎರಡು ನಿಮಿಷದಲ್ಲಿ ಗಾಂಜಾ ಟೆಸ್ಟ್ ಮಾಡೋದಕ್ಕೆ ಅವಕಾಶ ಇರ್ತದೆ ಇದಕ್ಕಿಂತ ನಾವು ಹಾಸ್ಪಿಟಲ್ಗೆ ಹೋಗಿ ಟೆಸ್ಟ್ ಮಾಡೋದಲ್ಲಿ ಸಮಸ್ಯೆ ಇತ್ತು ಈಗ ನಾವು ಗಾಂಜಾ ಟೆಸ್ಟ್ ಮಾಡೋದಕ್ಕೆ ತಕ್ಷಣ ಮಾಡೋದಕ್ಕೆ ಅವಕಾಶ ಇರುತ್ತೆ ಅದು ಇನ್ನೂ ಒಂದು ಎರಡು ದಿವಸದಲ್ಲಿ ಶುರುವಾಗುತ್ತದೆ ಯಾವುದೋ ಒಂದು ಕಂಪ್ಲೇಂಟ್ ಮಳಗಡೆ ಒಂದು ಗಾಂಜಾ ಸೇರಿ ನೀವು ಕಂಪ್ಲೇಂಟ್ ಮಾಡಿಕೊಡ್ತೀವಿ ಅಂದರೆ ಗಾಂಜಾ ಟೆಸ್ಟ್ ಮಾಡ್ತೀವಿ ಅದೇ ರೀತಿಯಲ್ಲಿ ಮದ್ಯಪಾನ ಮದ್ಯಪಾನ ಅಂಗಡಿಯಲ್ಲಿ ಸಣ್ಣಪುಟ್ಟ ಅಂಗಡಿಯಲ್ಲಿ ಮಾರಾಟ ಮಾಡೋದಕ್ಕೆ ಅದಕ್ಕೂ ಕೂಡ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡಿ ನೀವು ಒಂದು ಫೋನ್ ಕಾಲ್ ಮಾಡ್ತಾರೆ ಅಂದ್ರೆ ತಕ್ಷಣ ಬಂದಾಗ ನೀವು ಏನು ಮಾಡೋಕ್ಕೆ ನಾವು ಸೂಚನೆ ಕೊಡಲಾಯಿತು ನೀವು ಯಾರೋ ಒಬ್ಬರು ಕಾಲ್ ಮಾಡಿ ಸೂಚನೆಗಳನ್ನು ಮಾಹಿತಿಯನ್ನು ಕೊಡಬೇಕು ಈಗ ಮಟ್ಕಾ ಬಗ್ಗೆ ಒಬ್ಬರ ಮೇಲ್ಗಡೆ ಮಾತ್ರ ಮಾಡೋದಿಲ್ಲ ಅದು ಮನಿ ಫ್ಲೋ ಡಿ ಎಸ್ ಪಿ ಅವರ ಕಡೆ ಅದೇ ನಾವು ಮಾತಾಡ್ತಾ ಇದ್ದೀವಿ ಎಲ್ಲ ಡಿ ಎಸ್ ಪಿ ಅವರು ಕರೆ ಈ ವಾರದ ಮೀಟಿಂಗಲ್ಲಿ ಕೂಡ ಅದು ಸಬ್ಜೆಕ್ಟ್ ನಾನು ಮಾಡಕ್ಕೆ ಇದ್ದೀನಿ ಸೊ ಯಾವ ಒಬ್ಬನೂ ಅದು ದುಡ್ಡು ಇಸ್ಕೊಳ್ತಾನಂದ್ರೆ ಆ ದುಡ್ಡು ಎಲ್ಲಿಂದ ಎಲ್ಲಿ ಹೋಗೋದು ಎಂಡ್ ಆಫ್ ದ ಡೇ ಇದು ಎಲ್ಲಾದಲ್ಲಿ ಇರೋದು ಹಣ ಒಂದು ಕಡೆಯಿಂದ ಯಾರೋ ಒಪ್ಪು ದೊಡ್ಡ ಒಂದು ಲಾಭ ಬರ್ತಿದೆ ಸೊ ಅಲ್ಲಿ ನಾವು ರೀಚ್ ಆಗಬೇಕಾ ಇಲ್ಲಿ ಯಾರೋ ಒಂದು ನಾಲ್ಕು ಜನ ಇಲ್ಲಿ ಇವ್ರನ್ನ ವಸೂಲಿ ಮಾಡ್ತಾರೆ ಅಂದರೆ ಮಾತ್ರ ಅಲ್ಲ ಲಾಸ್ಟ್ ಪಾಯಿಂಟ್ ಬರ ಹೋಗಬೇಕು ಗಾಂಜಾದಲ್ಲಿ ಅದೇ ರೀತಿಯಲ್ಲಿ ಒಂದು ಗಾ ಒಬ್ಬನ ಸೇರ್ತಾರೆ ಅಂದರೆ ಅವ್ನಿಗೆ ಎಲ್ಲಿಂದ ಬಂದು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೋಗಬೇಕಂದ್ರೆ ವಿಚಾರಣೆಯಲ್ಲಿ ಕೂಡ ನಾವು ಅದು ಫಾಲೋಅಪ್ ಮಾಡಕ್ಕೆ ಹೇಳಿದ್ದೀನಿ ಡಿ ಎಸ್ ಪಿ ಏನಕ್ಕೆ ನಾನು ಕೂಡ ಕೆಲವೊಂದು ಕೇಸಲ್ಲಿ ಇಂಪಾರ್ಟೆಂಟ್ ಕೇಸಲ್ಲಿ ಫಸ್ಟ್ ಅಲ್ಲಿ ಫಾಲೋಅಪ್ ಸೊ ಇನ್ನೊಂದು ಸೈಬರ್ ಕ್ರೈಮ್ ಜಾಸ್ತಿ ಇದು ಹಿಡ್ತಾ ಇದೆ ಅದು ಅದ್ರ ಬಗ್ಗೆ ಸೊ ಸೈಬರ್ ಕ್ರೈಮಲ್ಲಿ ಪ್ರಾಕ್ಟಿಕಲಿ ಯಾವ್ದು ಡಿಫಿಕಲ್ಟಿ ಸೈಬರ್ ಕ್ರೈಮ್ ಅರ್ಧ ಸೈಬರ್ ಕ್ರೈಮ್ ನಾವು ತುಂಬ ಆಸೆ ನಮ್ಮ ಆಸೆಯಿಂದ ಆಗ್ತದೆ ಯಾವುದು ಕೆಲಸ ಮಾಡದೆ ಪ್ರತಿ ದಿವಸಕ್ಕೆ ಹತ್ತು ಸಾವಿರ ಬರ್ತಾದ್ರೆ ಇಲ್ಲಿ ಬರ್ತದೆ ಇಲ್ಲಿ ಹೋದರೆ ನಾನು ಬೆಳಗ್ಗೆ ಏಳು ಗಂಟೆಗೆ ಸಂಡೇ ನಾನು ಕೆಲಸಕ್ಕೆ ಬಂದಿದ್ದೀನಿ ನನ್ನ ಸಂಬಳ ನಾಲ್ಕು ಸಾವಿರ ಅಷ್ಟೇ ಗೌರ್ಮೆಂಟ್ನಿಂದ ಕೊಡ್ತಾ ಇರೋದು ಈ ಎಕ್ಸಾಮ್ ಎಲ್ಲ ಪಾಸ್ ಮಾಡಿ ನನ್ನದು ಸುತ್ತ ನಾಲ್ಕು ಸಾವಿರ ಕೊಡ್ತಾರೆ ಸೊ ಯಾರೋ ಒಬ್ಬರು ಹೇಳ್ಬಿಟ್ಟಾರೆ ಅಂದ್ರೆ ಆನ್ಲೈನ್ ಅಲ್ಲಿ ನಿಮಗೆ ದಿವಸ ಐದು ಸಾವಿರ ಹತ್ತು ಸಾವಿರ ಕೊಡ್ತೀವಿ ಕೊಡ್ತೀರಂದ್ರೆ ಮನೆಯಲ್ಲಿ ನೀವು ಕುತ್ಕೊಳ್ಳಿ ಆರಾಮಾಗಿ ಮಾಡಿಕೊಂಡು ನೀವು ಹಣ ಬರ್ತಾ ಇದ್ರೆ ಇರುವಾಗ ಒಂದು ಗ್ರೀನಿನೆಸ್ ತುಂಬಾ ಆಸೆ ಯಾವ್ದೋ ಕೆಲಸ ಮಾಡದೆ ಬರಬೇಕಂದ್ರೆ ಇದ್ರಿಂದ ಅರ್ಧ ಕೆಲಸ ಆಗ್ತಾ ಇದೆ ಇನ್ನೊಂದು ಸ್ಟಾಕ್ ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ನೀವು ಐವತ್ತು ಸಾವಿರ ಕೊಡಿ ಒಂದು ತಿಂಗಳಲ್ಲಿ ಒಂದು ಲಕ್ಷ ಹಾಕಬೇಕಂದ್ರೆ ನಾನೆಲ್ಲ ಒಂದು ಒಂದು ಕೋಟಿ ಸಾಲ ತಗೊಂಡು ಕೊಟ್ಟು ಒಂದು ಕೋಟಿ ಸಾಲ ಆಗಿರಬೇಕಲ್ಲ ನಾವು ಯಾಕೆ ಕಷ್ಟ ಪಡ್ತಾ ಇರ್ತೀವಿ ಬದುಕ್ತಾ ಇರ್ತೀವಿ ಸೊ ಲಾಜಿಕಲ್ಲಿ ಸ್ವಲ್ಪ ಜನರು ಯೋಚನೆ ಮಾಡಬೇಕು ಮೂರನೇ ವಿಚಾರ ಎದರಿಕೆ ನಿಮ್ಮ ನಿಮ್ಮ ಮೇಲೆ ಒಂದು ಇದು ಆಗಿದೆ ನಿಮ್ಮ ಭಾಷೆಯಲ್ಲಿ ಒಂದು ಕಾಗದ ಸಿಕ್ಕಿದೆ ಇಂದಾಗ ಎದರಿಕೆ ಮಾಡೋದು ಮೋಸ್ಟ್ ಆಫ್ ದ ಕೇಸಸ್ ಒಂದು ಭಯದ ಮೇಲೆ ನಡೆದಾದ್ರೆ ಇನ್ನೊಂದು ಎದರಿಕೆ ಮೇಲೆ ಇನ್ನೊಂದು ಆಸೆ ಬೇಕು ಸೊ ಇದು ನಾವು ಸುಧಾರಣೆ ಆಗಬೇಕು ಸೊ ಅವೇರ್ನೆಸ್ ನಾವು ಇದ್ದೀವಿ ಇದು ನಾವು ಒಬ್ಬರೇ ಮಾಡೋ ಕೆಲಸ ಇಲ್ಲ ಇದರಲ್ಲಿ ತಪ್ಪು ಇಲ್ಲಿ ನಡ್ತಾ ಇದ್ರೆ ನೀವು ನೋಡ್ತೀರ ಯಾರು ಬ್ಯಾಂಕ್ ಅಕೌಂಟ್ ಯಾರು ಬೇಕಾದ್ರೂ ಆಪರೇಟ್ ಮಾಡಬಾರ್ದು ಅಂದರೆ ಫಸ್ಟ್ ಬ್ಯಾಂಕು ಸ್ವಲ್ಪ ಸುಧಾರಣೆ ಆಗಬೇಕು ಆಗ್ತಾ ಇರೋ ಬ್ಯಾಂಕ್ ಅಕೌಂಟ್ ಎಷ್ಟು ಫಾಲ್ಸ್ ಅಕೌಂಟ್ ಇದೆ ಅದು ಫಸ್ಟ್ ಫಸ್ಟ್ ಆಫ್ ಆಲ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅವರ ಜವಾಬ್ದಾರಿ ಆಗಬೇಕು ಸೊ ಬ್ಯಾಂಕ್ ಅಕೌಂಟ್ ಬ್ಯಾಂಕ್ ಅಕೌಂಟ್ ಓಪನ್ ಹೆಸರಲ್ಲಿ ಇರ್ತದೆ ಅಪ್ಡೇಟ್ ಮಾಡೋದು ಇನ್ನೊಬ್ಬ ಇರ್ತದೆ ಇದಕ್ಕೂ ಅವಕಾಶ ಇಲ್ಲ ಇದನ್ನು ನಾವು ಕಡಿಮೆ ಮಾಡೋದಕ್ಕಲ್ಲ ಇದನ್ನು ಪ್ರಿವೆಂಟ್ ಮಾಡಬೇಕಾಗಿರೋದು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ಸ್ ಮತ್ತು ಬ್ಯಾಂಕಿಂಗ್ ಸೆಕ್ಟರ್ ಮಾಡಬೇಕಾಗಿರುತ್ತದೆ ರೆಗ್ಯುಲೇಟರಿ ಅಥಾರಿಟಿ ಇರ್ತದೆ ಆರ್ ಬಿ ಐ ಇರ್ತದೆ ಇಂಥ ರೆಗ್ಯುಲೇಟರಿ ಅಥಾರಿಟಿ ಇರ್ತದೆ ಎರಡು ಕಾಲ್ ಬರ್ತದೆ ನಮಗೆ ಸೊ ಆ ಕಾಲಲ್ಲಿ ಯಾರು ಮಾಡ್ತಾನೆ ಎರಡು ಕಾಲ್ ಮಾಡ್ತಾನೆ ಮತ್ತು ಇದರಲ್ಲಿ ಕಾಲ್ ಮಾಡ್ತಾರೆ ಇಲ್ಲಿ ಒಂದು ಟ್ರಯಾಂಗ್ ಇರ್ತದೆ ಮ್ಯಾನ್ಮಾರ್ ಥಾಯ್ಲೆಂಡ್ ಈ ಮಧ್ಯದಲ್ಲಿ ಅಲ್ಲಿಂದ ನಮಗೆ ಕಾಲ್ ಮಾಡ್ತಾರೆ ಇಂಡಿಯನ್ ನಂಬರ್ ತರ ನಮಗೆ ಕಾಲ್ ಮಾಡ್ತದೆ ಸೊ ಇದು ಟೆಲಿಕಾಂ ಸೆಕ್ಟರ್ ರೆಗ್ಯುಲೇಟ್ ಮಾಡಬೇಕಾಗಿರುವ ಕೆಲಸ

ಇಲ್ಲಿ ನಮ್ಮ ಸಿ ಪಿ ಐ ಡಿ ಎಸ್ ಡೈಲಾಗ್ ಕಳಿಸೋದಕ್ಕೆ ಕರ್ಕೊಂಡು ಬರೋದಕ್ಕೆ ಹೆಚ್ಚು ಖರ್ಚಾಗುತ್ತೆ ಸೆಕೆಂಡ್ ಈ ಹಿನ್ನೆಲೆಯಲ್ಲಿ ಆಕ್ಚುಲಿ ಇದು ಯಾರ ಕೆಲಸ ಇಲ್ಲಿ ತಪ್ಪಾಗಿದೆ ಅಂತ ನೋಡಬೇಕು ಒಂದು ಜನರ ಆಸೆ ಇನ್ನೊಂದು ಕ್ರೈಮ್ ಆಗೋದಕ್ಕೆ ನಾವು ಅವಕಾಶ ಕೊಡ್ತಾ ಇದ್ದೀವಿ ಆ ಅವಕಾಶವನ್ನು ನಾವು ತಡೆ ಮಾಡಬೇಕು ಅದ ಆ ಹಿನ್ನೆಲೆಯಲ್ಲಿ ಅದನ್ನು ಕಂಟ್ರೋಲ್ ಮಾಡಬೇಕು ಬ್ಯಾಂಕಿಂಗ್ ಯಾರಿಗೆ ಬೇಕಾದ್ರೆ ಅಕೌಂಟ್ ಕೊಡ್ತಾರೆ ಅದ ಸ್ಟಾಪ್ ಮಾಡಬೇಕು ಸಿಮ್ ಕೊಡುವಾಗ ಜವಾಬ್ದಾರಿಯಿಂದ ಕೊಡಬೇಕು ಈ ಫಿನಾನ್ ರೆಗ್ಯುಲೇಟ್ರಿ ಅಥಾರಿಟೀಸ್ ಟೆಲಿಕಾಮ್ ರೆಗ್ಯುಲೇಟ್ರಿ ಅಥಾರಿಟಿ ಇದೆ ಆರ್ ಬಿ ಐ ಇದೆ ಸಿಬಿ ಇದೆ ಇವರು ಇನ್ನೂ ಎನ್ಫೋರ್ಸ್ ಮಾಡೋದು ಜಾಸ್ತಿ ಮಾಡಬೇಕು ಬಟ್ ಇತ್ತೀಚೆಗೆ ನೀವು ಹೇಳೋದಂಥ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇಲ್ಲ ಕಮ್ಮಿ ಆಗ್ತಾ ಇದೆ ಸೊ ಜನರಿಗೂ ಸ್ವಲ್ಪ ಸುಧಾರಣೆ ಆಗಿದ್ದಾರೆ ಭಾಳಷ್ಟು ಮೋಸ ಆದಮೇಲೆ ಅಕ್ಕಪಾತ್ರದವರೆಲ್ಲ ಮೋಸ ಆದಮೇಲೆ ಈಗ ಸ್ವಲ್ಪ ಸುಧಾರಿಸ್ತಾ ಇದ್ದಾರೆ ಇನ್ನೂ ಸ್ವಲ್ಪ ಜಾಸ್ತಿ ಸುಧಾರಣೆ ಆಗಬೇಕು ಒಂದೇ ಒಂದು ಮಾತ್ರ ಯಾರಿಗೂ ಸುಮ್ಮನೆ ಹಣ ಬರಲ್ಲ ಯಾರಿಗೂ ನೀವು ಸುಮ್ಮನೆ ಹಣ ಕೊಡುವುದು ಬೇಕಾಗಲ್ಲ ಯಾವುದೇ ಎದುರ್ಕೊಂಡು ಹಣ ಕೊಡುವುದು ಬೇಕಾಗಲ್ಲ ಅದೇ ರೀತಿಯಲ್ಲಿ ನಮ್ಮ ನಿಮಗೂ ಸುಮ್ಮನೆ ಹಣ ಬರೋಲ್ಲ ಲಾಟ್ರಿಯಲ್ಲಿ ಯಾವಾಗ ಕಣ್ ತಗೊಂಡು ನಿಮಗೂ ಕೊಡುವುದಕ್ಕೆ ಕೊಡುವುದಿಲ್ಲ ಸೊ ಇದು ಗೊತ್ತಿರ್ತದೆ ಸೈಬರ್ ಕ್ರೈಮ್ ಅವಾಯ್ಡ್ ಈಗಾಗಲೇ ರಾಜ್ಯದಲ್ಲಿ